ಹಾಯ್ ಫ್ರೆಂಡ್ಸ್, ಕೀರ್ತನ ಚಾನಲ್ಗೆ ಸ್ವಾಗತ ಫ್ರೆಂಡ್ಸ್. ನಾನಿವತ್ತು ಬಿಗಿನರ್ಸ್ಗೆ ಕುಚ್ಚು ಹಾಕೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ನೋಡಿ, ಕ್ರೋಶ ಬಂದು 10ನೇ ನಂಬರ್ ಎತ್ಕೊಂಡಿದ್ದೀನಿ ಫ್ರೆಂಡ್ಸ್. ಆಮೇಲೆ ಬೀಡ್ ಎತ್ಕೊಂಡಿದ್ದೀನಿ ಫ್ರೆಂಡ್ಸ್. ಆ ಬೀಡನ್ನ ಡ್ರಮ್ ಬೀಡು ಅಂತಾರೆ. ತಿರ್ಗಾ ಆರೆಳೆ ದಾರ ಎತ್ಕೊಂಡಿದ್ದೀನಿ ಫ್ರೆಂಡ್ಸ್. ಗಂಟು ಹಾಕ್ಬಿಟ್ಟು ಲೇಸ್ ಹಿಂದ್ಗಡೆ ಇಕ್ಕೊಂಡು ನೀಡಲ್ ಹಾಕಿ ದಾರ ತಂದು ಲಾಕ್ ಮಾಡ್ತೀನಿ ಫ್ರೆಂಡ್ಸ್. ಆಮೇಲೆ ತಿರ್ಗಾ ಪಕ್ಕದಲ್ಲಿ ಒಂದು ಲಾಕ್ ಮಾಡ್ತೀನಿ ಫ್ರೆಂಡ್ಸ್. ಲಾಕ್ ಮಾಡಿಬಿಟ್ಟು ತಿರ್ಗಾ ನಾಲ್ಕು ಚೈನ್ ಹಾಕ್ಕೊಬೇಕು ಫ್ರೆಂಡ್ಸ್. ಒಂದು, ಎರಡು, ಮೂರು, ನಾಲ್ಕು. ಅದು ನಾಲ್ಕು ಚೈನ್ ಹಾಕ್ಕೊಂಬಿಟ್ಟು ಹತ್ರದಿಂದ ನೋಡಿಸ್ತೀನಿ ನೋಡಿ ಫ್ರೆಂಡ್ಸ್. ನಾಲ್ಕು ಚೈನ್ ಹಾಕ್ಬಿಟ್ಟು ಎಲ್ಲಿಗೆ ಬರುತ್ತೋ ಅಲ್ಲೇ ನೋಡಿ ಸೂಜಿ ಹಾಕಿ ದಾರ ತಂದು ಲಾಕ್ ಮಾಡಬೇಕು. ಆಮೇಲೆ ಸ್ವಲ್ಪ ದಾರ ಎತ್ಕೊಂಡು ಡ್ರಮ್ ಬೀಡ್ ಹಾಕ್ಕೊಬೇಕು ಫ್ರೆಂಡ್ಸ್. ಒಂದು ಬೀಡು ದಾರದೊಳಗಡೆ ದೂರಿಸ್ಬಿಟ್ಟು ಲಾಕ್ ಮಾಡ್ಕೊಬೇಕು ಬೀಡನ್ನ. ತಿರ್ಗಾ ಅದು ಎಲ್ಲಿಗೆ ಬರುತ್ತೋ ಅಲ್ಲಿ ನೋಡಿ ಅದು ದಾರ ಇದು ಲೇಸ್ಗೆ ಹಾಕಿ ದಾರ ತಂದು ಲಾಕ್ ಮಾಡಬೇಕು. ಒಂದು, ಎರಡು, ಮೂರು, ನಾಲ್ಕು. ಅದು ಅಷ್ಟೇ ಫ್ರೆಂಡ್ಸ್, ಎಲ್ಲಿ ಬರುತ್ತೋ ಅಲ್ಲಿ ನೋಡಿ ದಾರ ಇದು ಚುಚ್ಚಿ ದಾರ ತಂದು ಲಾಕ್ ಮಾಡಬೇಕು ಫ್ರೆಂಡ್ಸ್. ನೋಡಿ, ಅಲ್ಲಿ ನಾಲ್ಕು ಚೈನ್ ಬಂದಿದೆಯಲ್ಲ ಫ್ರೆಂಡ್ಸ್, ಅಲ್ಲಿ ಕುಚ್ಚು ಕಟ್ಟೋ ಫ್ರೆಂಡ್ಸ್. ನಾಲ್ಕು ಚೈನನ್ನು ಹಾಕೊಬೋದು, ಇಲ್ಲ ಐದು ಚೈನನ್ನು ಹಾಕೊಬೋದು ಫ್ರೆಂಡ್ಸ್. ಈ ವಿಡಿಯೋ ಇದ್ರೆ ಏನಾದರೂ ಇಷ್ಟ ಆದರೆ ಫ್ರೆಂಡ್ಸ್, ಲೈಕ್ ಮಾಡೋದಂತೂ ಮರಿಬೇಡಿ. ನನ್ನ ಚಾನಲ್ಗೆ ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನನಗೆ ಹೆಂಗೆ ವೀಡಿಯೋ ಮಾಡಬೇಕು ಅಂತ ಗೊತ್ತಿಲ್ಲ, ಫಸ್ಟ್ ಟೈಮ್ ನಾನು ವೀಡಿಯೋ ಮಾಡ್ತಾ ಇರೋದು. ಪ್ಲೀಸ್ ಫ್ರೆಂಡ್ಸ್, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನೋಡಿ, ಎರಡು, ಮೂರು, ನಾಲ್ಕು. ಅದು ಅಷ್ಟೇ ಫ್ರೆಂಡ್ಸ್, ಎಲ್ಲಿಗೆ ಬರುತ್ತೋ ಅಲ್ಲಿ ನೋಡಿ ಲಾಕ್ ಮಾಡಬೇಕು ಫ್ರೆಂಡ್ಸ್. ನೋಡಿ, ಆಯಿತು, ಎರಡು ಡ್ರಮ್ ಬೀಡ್ ಆಯಿತು. ತಿರ್ಗಾ ದಾರ ಮೇಲೆ ಎತ್ತಿ ತಿರ್ಗಾ ಡ್ರಮ್ ಬೀಡ್ ಹಾಕ್ಕೊಬೇಕು ಫ್ರೆಂಡ್ಸ್. ಡ್ರಮ್ ಬೀಡ್ ಹಾಕ್ಕೊಂಡು ಬೀಡಿಗೆ ಲಾಕ್ ಮಾಡಿ ತಿರ್ಗಾ ಅದೆಲ್ಲಿ ಬರುತ್ತೋ ಅಂತ ನೋಡಿಕೊಂಡು ಲಾಕ್ ಮಾಡ್ಕೊಬೇಕು ಫ್ರೆಂಡ್ಸ್. ತಿರ್ಗಾ ಒಂದು, ಎರಡು, ಮೂರು, ನಾಲ್ಕು. ಅದು ಅಷ್ಟೇ ಫ್ರೆಂಡ್ಸ್, ಎಲ್ಲಿ ಬರುತ್ತೋ ನೋಡಿ ಲಾಕ್ ಮಾಡ್ಕೊಳ್ಳಿ. ನೋಡಿ, ನೋಡ್ತಾ ಇದ್ದೀರಲ್ವಾ ನಾನು ಯಾವ ಥರ ಮಾಡ್ತಾಯಿದ್ದೀನಿ ಅಂತ. ತಿರ್ಗಾ ಅಷ್ಟೇ ಫ್ರೆಂಡ್ಸ್, ನಾನಿವತ್ತು ಕುಚ್ಚು ಕಟ್ಟಿ ನೋಡಿಸ್ತೀನಿ. ನೋಡಿ ಫ್ರೆಂಡ್ಸ್, ಕುಚ್ಚು ಕಟ್ಟಿದ್ದೀನಿ. 67 ದಾರ ಎತ್ಕೊಂಡು ಜರಿ ಥ್ರೆಡ್ಡಲ್ಲಿ ಕುಚ್ಚು ಕಟ್ಟಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಫ್ರೆಂಡ್ಸ್, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Bye friends.